ಸರ್ವರಿಗೂ ನಮಸ್ಕಾರ. ಪ್ರೀತಿಯ SSLC ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಅವ್ಯಯಗಳಿಗೆ ಸಂಬಂಧಿಸಿದ ಹಾಗೆ ಕಳೆದ ಪಬ್ಲಿಕ್ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ಪ್ರಮುಖ ಪ್ರಶ್ನೆಗಳ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಗಮನಿಸಿ. ಮೊದಲ ಪ್ರಶ್ನೆ, ಕ್ರಿಯಾರ್ಥಕ ಅವ್ಯಯಕ್ಕೆ ಉದಾಹರಣೆ ಇದು. ಆಯ್ಕೆಗಳನ್ನು ಗಮನಿಸಿ. ಉಂಟು, ಭಳಿರೆ ಅಥವಾ ರೊಯ್ಯನೆ. ಕ್ರಿಯಾರ್ಥಕ ಅವ್ಯಯ ಅಂದರೆ ಕ್ರಿಯಾಪದದ ಸ್ಥಾನದಲ್ಲಿ ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವಂತಹ ಅವ್ಯಯ. ಹಾಗಾದರೆ ಇದರಲ್ಲಿ ಯಾವುದು? ಆಲೋಚಿಸಿ. ಉಂಟು. ಭಳಿರೆ ಅನ್ನುವಂತಹದ್ದು ಭಾವಸೂಚಕ ಅವ್ಯಯ ಅಥವಾ ಸಂಬಂಧಾರ್ಥಕ ಅವ್ಯಯ, ರೊಯ್ಯನೆ ಅನುಕರಣಾವ್ಯಯ ಆಗತ್ತೆ. ಎರಡನೆಯ ಪ್ರಶ್ನೆ, ಸೊಗಸಾಗಿ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಮೊದಲು ಉತ್ತರವನ್ನು ಆಲೋಚಿಸಿ, ಆನಂತರದಲ್ಲಿ ಆಯ್ಕೆಗಳನ್ನು ನೋಡಿ. ಅನುಕರಣಾವ್ಯಯ, ಸಾಮಾನ್ಯ ಅವ್ಯಯ, ಭಾವಸೂಚಕ ಅವ್ಯಯ, ಸಂಬಂಧಾರ್ಥಕ ಅವ್ಯಯ. ಸರಿಯಾದ ಉತ್ತರ ಯಾವುದು? ಕ್ರಿಯೆ ನಡೆದ ರೀತಿಯನ್ನು ಹೇಳ್ತಾ ಇದೆ. ಹಾಗಾದರೆ ಯಾವ ಅವ್ಯಯ? ಸಾಮಾನ್ಯ ಅಥವಾ ಸಾಮಾನ್ಯಾರ್ಥಕ ಅವ್ಯಯ. ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯ. ಗಮನಿಸಿ, ಅವ್ಯಯಗಳ ಎಲ್ಲ ವ್ಯಾಖ್ಯೆಯೂ ನಿಮಗೆ ಬರ್ತಾ ಇರಬೇಕು. ಅಷ್ಟು ಅವ್ಯಯಗಳಿಗೆ ಇರುವಂತಹ ವ್ಯಾಖ್ಯೆ ಕಂಠಪಾಠ ಆಗಿರಬೇಕು. ಹಾಗಾದರೆ ಇದು ಯಾವ ಅವ್ಯಯ? ಉತ್ತರ ಆಲೋಚಿಸಿ, ಆನಂತರ ಆಯ್ಕೆಗಳನ್ನು ನೋಡಿ. ಸಾಮಾನ್ಯ ಅವ್ಯಯ, ಅನುಕರಣಾವ್ಯಯ, ಕ್ರಿಯಾರ್ಥಕಾವ್ಯಯ, ಸಂಬಂಧಾರ್ಥಕ ಅವ್ಯಯ. ಯಾವುದು ಸರಿಯಾದ ಉತ್ತರ? ಕ್ರಿಯಾರ್ಥಕ ಅವ್ಯಯ. ಅಥವಾ ಎಂಬ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಉತ್ತರವನ್ನು ಆಲೋಚಿಸಿ, ಆನಂತರ ಆಯ್ಕೆಗಳನ್ನು ನೋಡಿ. ಅನುಕರಣಾವ್ಯಯ, ಸಂಬಂಧಾರ್ಥಕ ಅವ್ಯಯ, ಭಾವಸೂಚಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ. ಸರಿಯಾದ ಉತ್ತರ ಎರಡು ವಸ್ತುಗಳ ನಡುವೆ ಸಂಬಂಧವನ್ನು ಹೇಳ್ತಾ ಇದೆ, ಹಾಗಾಗಿ ಸಂಬಂಧಾರ್ಥಕ ಅವ್ಯಯ. ಹಾಗೇನೆ ಒಂದು ನಿಶ್ಚಯಾರ್ಥದಲ್ಲಿರುವ ಅವ್ಯಯವನ್ನು ಹೀಗೆನ್ನುತ್ತೇವೆ. ಇಲ್ಲೂ ಸಹ ವ್ಯಾಖ್ಯೆಯನ್ನು ಕೇಳಿದ್ದಾರೆ. ಯಾವುದು ಉತ್ತರ ಆಲೋಚಿಸಿ. ಸಂಬಂಧಾರ್ಥಕ ಅವ್ಯಯ, ಅವಧಾರಣಾರ್ಥಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ, ಸಾಮಾನ್ಯಾರ್ಥಕ ಅವ್ಯಯ. ಸರಿಯಾದ ಉತ್ತರ ನಿಶ್ಚಯಾರ್ಥದಲ್ಲಿರುವಂಥದ್ದು ಅವಧಾರಣೆ. ಹಾಗಾಗಿ ಅವಧಾರಣಾರ್ಥಕ ಅವ್ಯಯ. ಕ್ರಿಯಾರ್ಥಕ ಅವ್ಯಯಕ್ಕೆ ಉದಾಹರಣೆಯಾಗಿರುವ ಪದ ಇದು.
ಆಯ್ಕೆಗಳನ್ನ ನೋಡಿ. ನೀನೇ, ಆದ್ದರಿಂದ, ಚೆನ್ನಾಗಿ, ಸಾಕು. ಕ್ರಿಯಾರ್ಥಕ ಅವ್ಯಯ ಯಾವುದು ಇದರಲ್ಲಿ? ಸಾಕು. ಹಾಗಾದರೆ ಉಳಿದಿರುವಂತಹದ್ದು ನೀನೇ, ನಿಶ್ಚಯಾರ್ಥ ಇದೆ, ಅವಧಾರಣಾರ್ಥ ಇದೆ, ಹಾಗಾಗಿ ಅದು ಅವಧಾರಣಾರ್ಥಕ ಅವ್ಯಯ. ಆದ್ದರಿಂದ ಅಲ್ಲಿ ವಸ್ತುಗಳ ನಡುವೆ ಅಥವಾ ವಾಕ್ಯಗಳ ನಡುವೆ ಸಂಬಂಧಗೊಳಿಸುವಂತಹ ಪದ ಇದೆ, ಹಾಗಾಗಿ ಅದು ಸಂಬಂಧಾರ್ಥಕ ಅವ್ಯಯ. ಚೆನ್ನಾಗಿ ಕ್ರಿಯೆ ನಡೆದ ರೀತಿಯನ್ನು ಹೇಳ್ತಾ ಇದೆ, ಹಾಗಾಗಿ ಅದು ಸಾಮಾನ್ಯಾರ್ಥಕ ಅವ್ಯಯ. ಅವನೇ, ಅದುವೇ ಎಂಬ ಪದಗಳು ಅವ್ಯಯದ ಈ ಗುಂಪಿಗೆ ಸೇರುತ್ತವೆ. ಉತ್ತರ ಆಲೋಚಿಸಿ, ಆನಂತರ ಆಯ್ಕೆಗಳನ್ನು ನೋಡಿ. ಅವಧಾರಣಾರ್ಥಕ ಅವ್ಯಯ, ಸಂಬಂಧಾರ್ಥಕ ಅವ್ಯಯ, ಭಾವಸೂಚಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ. ಏನು ಹೇಳ್ತಾ ಇದೆ ಇದು? ಅವನೇ ನಿಶ್ಚಯಾರ್ಥವನ್ನು ಹೇಳ್ತಾ ಇದೆ, ಹಾಗಾಗಿ ಅದು ಅವಧಾರಣಾರ್ಥಕ ಅವ್ಯಯ. ಕ್ರಿಯೆ ನಡೆದ ರೀತಿಯನ್ನು ಹೇಳುವ ಅವ್ಯಯ. ಕೂಡಲೇ ನಾವು ಇದಕ್ಕೆ ಮೊದಲ ಆಯ್ಕೆ ಕ್ರಿಯಾರ್ಥಕ ಅವ್ಯಯ ಅಂಥೇಳಿ ಗಡಿಬಿಡಿಯಲ್ಲಿ ಬರೆಯುವುದುಂಟು. ಅನುಕರಣಾವ್ಯಯ, ಸಾಮಾನ್ಯ ಅವ್ಯಯ, ಸಂಬಂಧಾರ್ಥಕ ಅವ್ಯಯ. ಹೆಚ್ಚು ಗಮನಿಸಿ, ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತಹ ಅವ್ಯಯ ಸಾಮಾನ್ಯ ಅವ್ಯಯ. ಹಾಗಾದರೆ ಕ್ರಿಯಾರ್ಥಕ ಅವ್ಯಯ ಅಂದರೆ ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯ. ಇದರ ಬಗ್ಗೆ ನಾವು ಹೆಚ್ಚು ಗಮನ ಕೊಡಬೇಕಾಗತ್ತೆ. ಹಲವು ವಸ್ತುಗಳ ಮಧ್ಯೆ ಒಂದನ್ನು ನಿಶ್ಚಯಾರ್ಥವಾಗಿ ಅಥವಾ ನಿಶ್ಚಯವಾಗಿ ಹೇಳುವಾಗ ಈ ಅವ್ಯಯವನ್ನು ಬಳಸಲಾಗುತ್ತದೆ. ಯಾವ ಅವ್ಯಯ? ಉತ್ತರ ಆಲೋಚಿಸಿ, ಆನಂತರ ಆಯ್ಕೆಗಳನ್ನು ನೋಡಿ. ಅನುಕರಣಾವ್ಯಯ, ಕ್ರಿಯಾರ್ಥಕಾವ್ಯಯ, ಸಂಬಂಧಾರ್ಥಕ ಅವ್ಯಯ, ಅವಧಾರಣಾರ್ಥಕ ಅವ್ಯಯ. ನಿಶ್ಚಯವಾಗಿ ಹೇಳುವಾಗ ಬಳಸೋದು ಅವಧಾರಣಾರ್ಥಕ ಅವ್ಯಯ. ಅವರೇ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಅವರೇ ಸಾಮಾನ್ಯಾರ್ಥಕ, ಕ್ರಿಯಾರ್ಥಕ, ಅವಧಾರಣಾರ್ಥಕ, ಸಂಬಂಧಾರ್ಥಕ. ಆಯ್ಕೆಗಳನ್ನು ನೋಡುವ ಪೂರ್ವದಲ್ಲೇ ಉತ್ತರವನ್ನು ಆಲೋಚಿಸಿ, ಆಗ ಸುಲಭ ಆಗತ್ತೆ. ಅವಧಾರಣಾರ್ಥಕ ಅವ್ಯಯ. ರೊಯ್ಯನೆ, ಸುಯ್ಯನೆ ಪದಗಳು ಅವ್ಯಯದ ಈ ಗುಂಪಿಗೆ ಸೇರುತ್ತವೆ. ಉತ್ತರ ಆಲೋಚಿಸಿ, ಆನಂತರ ಆಯ್ಕೆಗಳನ್ನು ನೋಡಿ. ಸಾಮಾನ್ಯಾರ್ಥಕ ಅವ್ಯಯ, ಅನುಕರಣಾವ್ಯಯ, ಅವಧಾರಣಾರ್ಥಕ ಅವ್ಯಯ, ಸಂಬಂಧಾರ್ಥಕ ಅವ್ಯಯ. ಸರಿಯಾದ ಉತ್ತರ ಅನುಕರಣಾವ್ಯಯ. ಹಾಗೆ ಮುಂದೆ ನಿರ್ದಿಷ್ಟ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ತಾನು ಕಿವಿಯಿಂದ ಕೇಳಿದಂತೆ ಅನುಕರಣೆ ಮಾಡಿ ಹೇಳುವ ಅವ್ಯಯಗಳನ್ನು ಹೀಗೆನ್ನುವರು. ಆಯ್ಕೆಗಳನ್ನು ನೋಡಿ. ಅದಕ್ಕಿಂತ ಮುಂಚಿತವಾಗಿ ನೀವು ಉತ್ತರವನ್ನು ಆಲೋಚಿಸಿ, ಆನಂತರ ಆಯ್ಕೆ ನೋಡಿ. ಸಾಮಾನ್ಯಾರ್ಥಕ ವ್ಯಯ, ಭಾವಸೂಚಕ ವ್ಯಯ, ಅನುಕರಣಾವ್ಯಯ, ಕ್ರಿಯಾರ್ಥಕ ಅವ್ಯಯ. ಸರಿಯಾದ ಉತ್ತರ ಅನುಕರಣಾವ್ಯಯ. ಬೇಗನೆ ಪದವು ಈ ಅವ್ಯಯಕ್ಕೆ ಸೇರಿದೆ. ಬೇಗನೆ ಕ್ರಿಯೆ ನಡೆದ ರೀತಿಯನ್ನು ಹೇಳ್ತಾ ಇದೆ, ಹಾಗಾಗಿ ಯಾವುದದು? ಸಾಮಾನ್ಯಾರ್ಥಕ ಅವ್ಯಯ.
ದಗದಗ ಪದವು ಈ ಅವ್ಯಯಕ್ಕೆ ಸೇರಿದೆ. ಧಗಧಗ ಅನ್ನುವಂತಹದ್ದು. ಉತ್ತರ ಆಲೋಚಿಸಿ, ಆಯ್ಕೆಗಳನ್ನು ನೋಡಿ. ಸಾಮಾನ್ಯಾರ್ಥಕ ಅವ್ಯಯ, ಅನುಕರಣಾವ್ಯಯ, ಭಾವಸೂಚಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ. ಸರಿಯಾದ ಉತ್ತರ ಅನುಕರಣಾವ್ಯಯ. ಕೂಡಲೇ ಈ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಕ್ರಿಯೆ ನಡೆದ ರೀತಿಯನ್ನು ಹೇಳ್ತಾ ಇದೆ. ಹಾಗಾಗಿ ಇದು ಸಂಬಂಧಾರ್ಥಕ ಅವ್ಯಯ, ಅನುಕರಣಾವ್ಯಯ, ಭಾವಸೂಚಕ ಅವ್ಯಯ, ಸಾಮಾನ್ಯಾರ್ಥಕ ಅವ್ಯಯ. ಸರಿಯಾದ ಉತ್ತರ ಸಾಮಾನ್ಯಾರ್ಥಕ ಅವ್ಯಯ. ಎರಡು ಪದಗಳನ್ನಾಗಲಿ ಹಲವು ಪದ ಸಮುಚ್ಚಯವನ್ನಾಗಲಿ ವಾಕ್ಯಗಳನ್ನಾಗಲಿ ಜೋಡಿಸುವಂತಹ ಅವ್ಯಯಗಳನ್ನು ಹೀಗೆನ್ನುವರು. ಇಲ್ಲೂ ವ್ಯಾಖ್ಯೆ ಕೇಳಿದ್ದಾರೆ. ಯಾವುದಿದು? ಭಾವಸೂಚಕ ಅವ್ಯಯ, ಸಂಬಂಧಾರ್ಥಕ ಅವ್ಯಯ, ಅವಧಾರಣಾರ್ಥಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ. ಸರಿಯಾದ ಉತ್ತರ ಸಂಬಂಧಾರ್ಥಕ ಅವ್ಯಯ. ತರುವಾಯ ಪದವು ಅವ್ಯಯದ ಈ ಗುಂಪಿಗೆ ಸೇರುತ್ತದೆ. ಕ್ರಿಯೆ ನಡೆದ ರೀತಿಯನ್ನು ಹೇಳ್ತಾ ಇದೆ. ಉತ್ತರವನ್ನು ಆಲೋಚಿಸಿ. ಭಾವಸೂಚಕ ಅವ್ಯಯ, ಸಂಬಂಧಾರ್ಥಕ ಅವ್ಯಯ, ಸಾಮಾನ್ಯಾವ್ಯಯ, ಅನುಕರಣಾವ್ಯಯ. ಸರಿಯಾದ ಉತ್ತರ ಸಾಮಾನ್ಯಾವ್ಯಯ. ಪ್ರೀತಿಯ ವಿದ್ಯಾರ್ಥಿಗಳೇ, ಇದಿಷ್ಟು ಅವ್ಯಯಕ್ಕೆ ಸಂಬಂಧಿಸಿದಂತೆ ಹಿಂದಿನ ಪಬ್ಲಿಕ್ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ಪ್ರಮುಖ ಪ್ರಶ್ನೆಗಳಾಗಿವೆ.